Hi friends, welcome back to Jyothi Chandrashekhar YouTube channel. Please ಎಲ್ಲರೂ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವತ್ತು ನಾನು ಅಕ್ಕಿಯಿಂದ ಕಡುಬು ಮಾಡೋದು ಹೇಗೆ ಅಂತ ಮಲೆನಾಡು ಸ್ಪೆಷಲ್ ಇದು. ಇದನ್ನು ನಾನು ನಿಮಗೆ ಇವತ್ತು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಮೂರು ಲೋಟ ನೀರು ಇಟ್ಕೊಂಡಿದ್ದೀನಿ. ನಾನು ಮೂರು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಅಂದರೆ ಮುಕ್ಕಾಲು ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ. ಹಿಟ್ಟು ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನೊಂದು ಮೂರು ಲೋಟ ನೀರು, ಮೂರು ಮೂರುವರೆ ಲೋಟ ನೀರು ಹಾಕಿದ್ದೀನಿ. ಅದು ಅದಕ್ಕೀಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಮೊದಲಿಗೆ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಈಗ ಅದು ಚೆನ್ನಾಗಿ ಕುದೀಬೇಕು. ಕುದ್ದಾದಮೇಲೆ ನಾವು ಹಿಟ್ಟನ್ನು ಹಾಕಬೇಕು. ಅಂದರೆ ಈಗ ನಾನು ಮೂರು ಮೂರುವರೆ ಲೋಟ ನೀರು ತೊಗೊಂಡಿದ್ದೀನಿ. ನನಗೆ ಸ್ವಲ್ಪ ಸಾಫ್ಟಾಗಿ ಬೇಕು ಕಡುಬು, ಗಟ್ಟಿ ಬೇಡ. ನಾವು ಇಲ್ಲೆಲ್ಲ ನಮ್ಮ ಮಲೆನಾಡಲ್ಲಿ ಏನು ಮಾಡ್ತಾರೆ, ಸ್ವಲ್ಪ ಅನ್ನ ಹಾಕಿಬಿಟ್ಟು ಅದನ್ನು ಇದು ಮಾಡ್ತಾರೆ. ನಾನು ಆ ಥರ ಮಾಡಲ್ಲ. ನಾನಿಲ್ಲಿ ನೋಡಿ ಈಗ ಈ ಥರ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ಇದರಲ್ಲಿ ನೈಸಾಗಿರೋ ಹಿಟ್ಟು ತೆಗ್ದಿಲ್ಲ ನಾನು, ಎಲ್ಲ ಮಿಕ್ಸ್ ಇದೆ. ಇದು ಇದು ಆ್ಯಕ್ಚುಲಿ ರವೆ ರವೆ ಇರೋದು ಮಾಡ್ತೀವಿ. ಇದನ್ನು ಸಾಣ್ ಸಾಣಿಸ್ಬಿಟ್ಟು ನುಣ್ಣಗಿರೋ ಹಿಟ್ಟನ್ನೆಲ್ಲ ತೆಗೆದ್ಬಿಟ್ಟು ರೊಟ್ಟಿ ಮಾಡ್ತಾರೆ. ನಾನು ಎರಡನ್ನೂ ಮಿಕ್ಸ್ ಹಾಗೆ ಇಟ್ಕೊಂಡಿದ್ದೀನಿ, ಇದನ್ನು ಸಾಣಿಸಿಲ್ಲ ನಾನು, ಇದು ಹಾಗೇ ಇದೆ. ಈಗ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಾವು ಅಂದರೆ ಮೂರು ಮುಕ್ಕಾಲು ಕೆ ಜಿ ತೊಗೊಂಡ್ರೆ ನಮಗೆ ಈಗ ನೀರು ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಅಕ್ಕಿ ತೊಗೊಂಡು ಹಿಟ್ಟು ತೊಗೊಂಡಿರಬೇಕು. ಅಂದರೆ ಇದು ಉಳಿಯುತ್ತೆ. ನಮ್ಗೆ ಎಷ್ಟು ಬೇಕು ನೀರಿಗೆ ಅಷ್ಟು ಹಾಕ್ಕೊಂಡು ನಮಗೆ ಸ್ವಲ್ಪ ಸಾಫ್ಟಾಗಿ ಮಾಡಿಕೊಂಡು ಉಳ್ದಿದ್ದ ಹಿಟ್ಟನ್ನು ಹಾಗೆ ತೆಗೆದಿಟ್ಕೋಬೋದು. ನೆಕ್ಸ್ಟ್ ಮತ್ತೆ ಮಾಡಲಿಕ್ಕೆ ಆಗುತ್ತೆ. ಇಲ್ಲ ಅಂದರೆ ಮೀನು ಫ್ರೈಗೆಲ್ಲ ಹಾಕ್ಲಿಕ್ಕೆ ಚೆನ್ನಾಗಿರುತ್ತೆ. ಅಂದರೆ ಮೀನು ಫ್ರೈಗಾದರೆ ಇದು ಸ್ವಲ್ಪ ಜಲ್ದಿ ಹಿಡಿಬೇಕಾಗುತ್ತೆ, ಸ್ವಲ್ಪ ದಪ್ಪ ಇರುತ್ತಲ್ವ. ಜಲ್ದಿ ಹಿಡಿದ್ರೆ ನುಣ್ಣಗೆ ಹಿಟ್ಟು ಬರುತ್ತೆ, ರೊಟ್ಟಿ ಹಿಟ್ಟು. ಅದನ್ನು ಮೀನು ಫ್ರೈಗೆಲ್ಲ ಹಾಕೋದು ನಾನು. ಇದನ್ನು ಜಲ್ದಿ ಹಿಡಿದು ತೆಗೆದಿಟ್ಕೊತೀನಿ. ಈ ರವೆ ರವೆನೆಲ್ಲ ಕಡುಬು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಇದು. ಅಂದರೆ ನನಗೆ ಅಂದರೆ ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತೀನಿ ನಾನು. ಅಂದರೆ ನಾನು ಅದನ್ನ ಜಲ್ದಿ ಹಿಡಿಯೋದಿಲ್ಲ. ಅದು ಎರಡನ್ನೂ ಒಟ್ಟಿಗೆ ಕಟ್ಟೋದ್ರಿಂದ ಕಡುಬು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಬರೀ ರವೆ ರವೆ ಆದರೆ ಸ್ವಲ್ಪ ಗಟ್ಟಿ ಬರುತ್ತೆ. ಇದು ನೀರಿಗೆ ಚೆನ್ನಾಗಿ ಕುದಿಬೇಕು. ನಮ್ಗೆ ಎಷ್ಟು ಕಡುಬು ಬೇಕು ಅಷ್ಟು ಮಾಡ್ಕೊಬೋದು. ಇದೀಗ ನೋಡಿ ನಾನೊಂದು ನಾಲ್ಕೈದು ಜನಿಗಾಗಷ್ಟು ಮಾಡ್ತಾಯಿದ್ದೀನಿ. ನೀರು ಕುದೀತಾ ಇದೆ, ಉಪ್ಪೆಲ್ಲ ಹಾಕಿದ್ದೀನಿ. ಈಗ ನಾನು ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ತಿರ್ಸಿದ್ದೀನಿ. ನೋಡಿ ಈ ಥರ ತಿರ್ಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಿಷ್ಟು ಸಾಕು ಗಟ್ಟಿಯಾದರೆ. ಅಂದರೆ ಸ್ವಲ್ಪ ನೀರು ನೀರಿದ್ದಾಗಲೇ, ಅಂದರೆ ಸ್ವಲ್ಪ ನೀರು ನೀರು ಇರಬೇಕದು, ಇಷ್ಟು ಗಟ್ಟಿ ಆಗಬೇಕು, ಅದು ಬೇಯಬೇಕು ಸ್ವಲ್ಪ ಹಿಟ್ಟು ಇದರಲ್ಲಿ ನೀರಲ್ಲಿ. ನೋಡಿ ಈ ಥರ ಬರಬೇಕದು, ಆಗಲೇ ಅದು ಚೆನ್ನಾಗಿ ಬರೋದು ನಮಗೆ ಕಡುಬು. ನೋಡಿ ಈ ಥರ ರೆಡಿಯಾಗಿದೆ. ಇದನ್ನು ಹೇಗೆ ಉಂಡೆ ಕಟ್ಟೋದು ನೋಡೋಣ ಬನ್ನಿ.
ನಾನು ಅಂದರೆ ಇದಕ್ಕೆ ಮರದ ಮರ್ಗಿ ಇದೆ, ನಾನು ಅದನ್ನೇ ಯೂಸ್ ಮಾಡಲ್ಲ, ನಾವು ಕಮ್ಮಿ ಕಡುಬು ಮಾಡೋದು. ಇಲ್ಲೆಲ್ಲ ಮಲೆನಾಡಲ್ಲಿ ಡೈಲಿ ಕಡುಬು ಮಾಡ್ತಾರೆ, ಯಾಕೆಂದರೆ ಈಗ ನಾ ಇದು ನಾಟಿ ಟೈಮ್ ಅಲ್ವಾ, ಗದ್ದೆ ಕೆಲಸ ಎಲ್ಲ ಇರುತ್ತಲ್ಲ, ಅವರಿಗೆಲ್ಲ ಡೈಲಿ ಬೆಳಗ್ಗೆ ಕಡುಬು ಆಗಲೇಬೇಕು. ಮತ್ತು ಅವರಿಗೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮತ್ತೆ ಕಡುಬು ತೊಗೊಂಡೋಗಿ ಕೊಡಬೇಕು. ಹಾಗಾಗಿ ಎಲ್ಲರೂ ಇಲ್ಲಿ ಕಡುಬು ಜಾಸ್ತಿ ಮಾಡ್ಕೊತಾರೆ. ನೋಡಿ ಈ ಥರ ಎಲ್ಲ ನುರಿದ್ಬಿಟ್ಟು ಅವರೆಲ್ಲ ಏನು ಮಾಡ್ತಾರೆ ಅಂದರೆ ಮರ್ಗಿಯಲ್ಲಿ ನುರಿತಾರೆ. ನಾನು ಅದನ್ನೆಲ್ಲ ಮಾಡೋದಿಲ್ಲ, ನಾನು ಸ್ವಲ್ಪ ಮಾಡೋದ್ರಿಂದ ನೋಡಿ ಇಷ್ಟೇ ಈ ಥರ ಕಟ್ಬಿಟ್ಟು ಕೈಯಲ್ಲೇ ನುರಿದ್ಬಿಟ್ಟು ಕಟ್ತೀನಿ ನಾನು. ಅಂದರೆ ಅದು ಸಾಫ್ಟಾಗಿದೆ, ನಾನು ಹಿಟ್ಟು ಮಾಡಿರೋದು ನೋಡಿ ಕಾಣಿಸುತ್ತೆ ನಿಮಗೆ, ಇಡ್ಲಿ ಥರ ಇದೆ ಇದು, ಅಷ್ಟು ಸಾಫ್ಟಾಗಿ ಬರುತ್ತೆ. ನಾನು ಸ್ವಲ್ಪ ನೀರು ಜಾಸ್ತಿ ಇಟ್ಬಿಟ್ಟು ಹಿಟ್ಟು ಸ್ವಲ್ಪ ಕಮ್ಮಿ ಹಾಕಿಬಿಟ್ಟು ಈ ಥರ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ, ಕೈಗೂ ಅಂಟೋದಿಲ್ಲ ಇದು ಜಾಸ್ತಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಕಟ್ಟಿದ್ದೀನಿ. ತುಂಬ ಈಸಿ ಫ್ರೆಂಡ್ ಇದು, ಬೆಳಗಿನ ತಿಂಡಿಗೆ ಆರಾಮಾಗಿ ಮಾಡ್ಕೊಬೋದು. ನೋಡಿ ಈ ಥರ ನಮ್ಮ ಕಡೆ ಎಲ್ಲ ಈ ಥರ ಸೊರ್ಗೋಲು ಇದಕ್ಕಂತಲೇ ಇಟ್ಕೊಂಡಿರೋದು ನಾವು, ಅಂದರೆ ಕಡುಬು ಮಾಡಲಿಕ್ಕೆ. ಕೆಲವ್ರ ಮನೇಲಿ ಇದ್ರ ತುಂಬ ಮಾಡ್ತಾರೆ, ನಾವು ಸ್ವಲ್ಪನೇ ಮಾಡ್ತೀವಿ. ಅಂದರೆ ಅವರಿಗೆಲ್ಲ ಜಮೀನು ಇದೆಯಲ್ಲ, ಅವರು ಈಗ ಎಲ್ಲ ಅವರಿಗೆಲ್ಲ ತಿಂಡಿ ತೊಗೊಂಡೋಗ್ಬೇಕು. ಹಾಗಾಗಿ ಕೆಲವರಿಗೆಲ್ಲ ಎಂಟು ಹತ್ತು ಕಡುಬು ಹಿಂಗೆಲ್ಲ ಹಿಡ್ಕೊಂಡು ಹೋಗ್ತಾರೆ ಬಾಕ್ಸಿ ಹಾಕಿ. ಅಂದರೆ ಅವ್ರು ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೋಗಿರ್ತಾರೆ, ಆಮೇಲೆ ಮತ್ತೆ ಅಲ್ಲಿ ಕೆಲಸ ಮಾಡ್ತಾರಲ್ವ, ಗದ್ದೆ ಕೆಲಸದಲ್ಲಿ, ಅಂದರೆ ಗದ್ದೆ ಕೆಲಸ ಎಲ್ಲ ಮಾಡ್ತಾರಲ್ಲ, ಟಿಲ್ಲರೆಲ್ಲ ಹೂಟಿ ಮಾಡ್ತಾರಲ್ಲ, ಅದಕ್ಕೆ ಅವರಿಗೆ ಮತ್ತೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮತ್ತೊಂದು ಸಲ ಕಡುಬು ಮತ್ತು ಏನಾದ್ರು ತೊಗೊಂಡೋಗಿ ಕೊಡಬೇಕು ಅವ್ರಿಗೆ, ಮೀನು ಪಲ್ಯ ಚಟ್ನಿ ಏನಾದರೂ ಕೊಡಬೇಕು. ಹಾಗಾಗಿ ಜಾಸ್ತಿ ಮಾಡಿ ಇಟ್ಕೊಂಡಿರ್ತಾರೆ. ಮತ್ತು ಸಂಜೆ ಬಂದು ತಿಂತಾರೆ, ಮತ್ತು ಅವರು ಕೆಲಸ ಮಾಡಿರ್ತಾರಲ್ಲ ತುಂಬ, ಹಾಗಾಗಿ ಜಾಸ್ತಿ ಮಾಡ್ಕೊತಾರೆ. ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಗೇ ಇಡೋದು, ನಾನು ಬಾಳಲೆ ಮೇಲೆ ಇಟ್ಟಿದ್ದೀನಿ, ನಾನು ಹಾಗೆ ಇಡೋದಿಲ್ಲ. ಹಾಗಾಗಿ ಇದು ಸ್ವಲ್ಪ ನೀರು ಕೈಯ ಒದ್ದೆ ಒದ್ದೆ ಮಾಡಿಕೊಂಡು ಕಡುಬು ಕಟ್ಟಲಿಕ್ಕೆ ಇದು ಇಟ್ಕೊಂಡಿದ್ದೀನಿ ನೀರಷ್ಟೇ. ನೋಡಿ ಈ ಕಡುಬೆಲ್ಲ ರೆಡಿ ಆಯಿತು. ಈ ಸೊರ್ಗೋಲು ಇರೋದೇ ಮಲೆನಾಡಲ್ಲೆಲ್ಲ ಈ ಸೊರ್ಗೋಲು ಈ ಥರ ಪಾತ್ರೆ ಇಟ್ಕೊಂಡಿರೋದು ಇಡ್ಲಿ ಮತ್ತು ಕಡುಬು ಕಡುಬು ಮಾಡ್ಲಿಕ್ಕಂತಲೇ ಎಲ್ಲರ ಮನೇಲೂ ಇರುತ್ತೆ ಇದು. ದೊಡ್ಡ ದೊಡ್ಡದು ಇಟ್ಕೊತೀವಿ ನಾವು, ಅಂದರೆ ಜಾಸ್ತಿ ಜನ ಇದ್ದಾಗ ತುಂಬ ಮಾಡಬೇಕಾಗತ್ತೆ, ಹಾಗಾಗಿ ಈ ಥರ ಇಟ್ಕೊಂಡು ತುಂಬ ಈಸಿ ಫ್ರೆಂಡ್ ಇದು ಮಾಡೋದು. ಹಿಟ್ಟು ಮಾತ್ರ ಕರೆಕ್ಟಾಗಿ ನುಣ್ಣಗೆ ಮಾಡ್ಕೋಬೇಕು, ಅಂದರೆ ತುಂಬ ನುಣ್ಣಗೂ ಅಲ್ಲ, ತುಂಬ ತರಿ ತರಿನೂ ಅಲ್ಲ. ನಾನು ತೋರಿಸಿದ್ನಲ್ಲ ನಿಮ್ಮ ಕೈಯಲ್ಲಿ, ಅಷ್ಟು ಹಿಟ್ಟಾದರೆ ಸಾಕು. ಇದೇನಿಲ್ಲ, ಒಂದು ಹತ್ತು ಹದಿನೈದು ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಈಗ ಇಲ್ಲಿ ಕಡುಬು ಬೇಯ್ತಾ ಇರುತ್ತೆ. ನಾನೀಗ ಚಟ್ನಿಗೆ ರೆಡಿ ಮಾಡ್ಕೊತೀನಿ. ಕಡುಬಿಗೆ ಚಟ್ನಿ ಆಗಲಿ, ಮೀನು ಸಾರು, ಚಿಕನ್ ಸಾಂಬಾರು, ಇಲ್ಲ ಸಾಂಬಾರು ಬೇರೆ ತರಕಾರಿ ಸಾಂಬಾರಿದ್ದರೂ ಚೆನ್ನಾಗಾಗುತ್ತೆ. ಈಗ ನಾನು ಚಟ್ನಿ ಮಾಡಲಿಕ್ಕಂತ ಕಾಯಿ ತಂದು ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಕಾಯಿ ಇಟ್ಕೊಂಡಿದ್ದೀನಿ. ಈಗ ಈಗ ನಾನು ಚಟ್ನಿ ಮಾಡ್ತೀನಿ. ಈಗ ನಮ್ಮ ಮನೇಲಿ ಸ್ವಲ್ಪ ಅರ್ಜೆಂಟ್ ಇತ್ತು, ಅವರು ಡ್ಯೂಟಿ ಹೋಗಬೇಕಿತ್ತು, ಹಾಗಾಗಿ ನಾನೇ ಕಾಯಿ ತುರ್ಕೊಡ್ತೀನಿ ಅಂದರು. ನಾನು ಅದಕ್ಕೆ ಈಗ ಟೊಮೊಟೊ ಎಲ್ಲ ಒಲೆಗೆ ಹಾಕಿದ್ದೀನಿ. ಈಗ ಹಸಿಮೆಣಸೆಲ್ಲ ಇಡಬೇಕೀಗ. ಕಡುಬು ಈಗ ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಆಗಿಬಿಡುತ್ತೆ ಅದು. ನೋಡಿ ಟೊಮೊಟೊ ಈಗ ಬೆಂದಿದೆ, ತೆಗಿತಾ ಇದ್ದೀನಿ.
ಈಗ ಕಾಯಿ ಇದರಲ್ಲಿ ಒಂದು ಅರ್ಧ ಹಾಕಿಬಿಟ್ಟು ಚಟ್ನಿ ಮಾಡ್ತೀನಿ. ಮೆಣಸೆಲ್ಲ ಹಾಕಿದ್ದೀನಿ ನೋಡಿ ಇಲ್ಲಿ ಬಿಸಿ ಆಗಲಿಕ್ಕೆ. ಅದು ಸ್ವಲ್ಪ ಬಾಡಿಸ್ಕೋಬೇಕು ಮೆಣಸು, ಆಗ ನಮ್ಗೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಚಟ್ನಿ ಅಷ್ಟು ಖಾಲಿ ಆಗುತ್ತೆ ಈ ಥರ ಮಾಡಿದ್ರೆ. ಟೊಮೊಟೊ ಸುಟ್ಕೋಬೇಕು, ಮೆಣಸನ್ನು ಅಷ್ಟೇ ಸ್ವಲ್ಪ ಬಾಡಿಸ್ಕೋಬೇಕು. ನನಗೆ ಇಲ್ಲಿ ಒಲೆ ಇರೋದ್ರಿಂದ ನನಗೆ ಈಸಿ ಆಗ್ತಿದೆ. ನಮ್ಮ ಮನೆಯವ್ರು ಕಾಯಿ ತುರಿದ್ರು, ಏನಿಲ್ಲ ಹತ್ತು ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಕಡುಬು ಬೇಯೋದ್ರೊಳಗೆ ನಮ್ಮ ಚಟ್ನಿ ರೆಡಿ ಆಗಿಬಿಡುತ್ತೆ. ಅಂದರೆ ಯಾರಾದರೂ ಕಾಯಿ ತುರ್ದು ಕೊಟ್ಟರೆ ಬೇಗ ಆಗುತ್ತೆ. ಇವೆಲ್ಲ ಮಾಡ್ಕೋಬೇಕಲ್ಲ, ಟೊಮೊಟೊ ಸಿಪ್ಪೆ ತೆಗಿಯೋದು, ಅದನ್ನೆಲ್ಲ ಕಟ್ ಮಾಡಿ ನೋಡ್ಕೊಳ್ಳೋದು, ಹಾಗಾಗಿ ಸುಮಾರು ಕೆಲಸ ಇರುತ್ತೆ ಎಕ್ಸ್ಟ್ರಾ ನನಗೆ. ನೋಡಿ ಈಗ ಅವ್ರು ಕಾಯಿ ತುರ್ಕೊಟ್ರು, ಬೇಗ ಚಟ್ನಿ ಆಯಿತು. ಏನಿಲ್ಲ ಅಂದರೆ ಒಂದು ಹದಿನೈದು ನಿಮಿಷಕ್ಕೆಲ್ಲ ತಿಂಡಿ ರೆಡಿ. ಈ ಕಡು ಕಡುಬು ಮಾಡೋದು ತುಂಬ ಈಸಿ. ನಮ್ಮ ಮಲೆನಾಡಲ್ಲೆಲ್ಲ ಇದನ್ನೇ ಜಾಸ್ತಿ ಮಾಡೋದು. ಅಂದರೆ ಈ ಕೆಲಸ ಇರುತ್ತಲ್ವ, ಈ ಗದ್ದೆ ಕೆಲಸ, ಈ ನಾಟಿ ಟೈಮಲ್ಲಿ, ಗದ್ದೆ ಕುಯ್ಲು ಟೈಮಲ್ಲಿ ಅಂದರೆ ಜಾಸ್ತಿ ಅವರೆಲ್ಲ ಇದನ್ನೇ ಮಾಡೋದು. ನಾನು ನೋಡಿ ಟೊಮೊಟೊನ ಯಾವಾಗಲೂ ಈ ಥರ ಸುಟ್ಬಿಟ್ಟೆ ಚಟ್ನಿ ಮಾಡೋದು. ತುಂಬ ಟೇಸ್ಟಾಗಿರುತ್ತೆ ಈ ಚಟ್ನಿ, ನಮ್ಮನೇಲಿ ಎಲ್ಲರಿಗೂ ಇಷ್ಟ. ಇದು ನೋಡಿ ಈಗ ಅರ್ಧ ಕಾಯಿ ಹಾಕ್ಬಿಟ್ಟು ಮಾಡ್ತೀನಿ ಇದಿಷ್ಟನ್ನು, ತುಂಬ ಚೆನ್ನಾಗಿರುತ್ತೆ. ಕಡುಬಿಗಂತೂ ತುಂಬ ಟೇಸ್ಟಾಗಿರುತ್ತೆ. ನೀವು ಮಾಡಿ ಫ್ರೆಂಡ್ಸ್ ಮನೇಲಿ ಮಾಡಿಬಿಟ್ಟು ನಂಗೆ ಕಮೆಂಟ್ಸಲ್ಲಿ ತಿಳಿಸಿ ಹೇಗಿದೆ. ನಾನು ಅಂದರೆ ನಾನೀಗ ಚಟ್ನಿ ಕಡುಬು ಮಾಡಿದ್ದು ನೀವು ಮನೇಲಿ ಮಾಡಿಬಿಟ್ಟು ಹೇಗಿದೆ ಅಂತ ನಂಗೆ ಕಮೆಂಟ್ಸಲ್ಲಿ ತಿಳಿಸಿ. ನೀವು ಮಾಡಿ ಫ್ರೆಂಡ್ಸ್, ಈ ಥರ ಎಲ್ಲ ತುಂಬ ಈಸಿ ಇರುತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಮಾಡಲಿಕ್ಕೆ, ಮತ್ತು ಬೇಗ ಹೊಟ್ಟೆ ಹಸಿವೆಲ್ಲ ಆಗೋದಿಲ್ಲ. ನೋಡಿ ಈ ಥರ ಕಾಯೆಲ್ಲ ತುರಿದಿಟ್ಕೊಂಡಿದ್ದೀನಿ. ಟೊಮೊಟೊನೆಲ್ಲ ಕಟ್ ಮಾಡಿ ನೋಡಿದ್ದೀನಿ, ಅಂದರೆ ಅದರೊಳಗಡೆ ಹುಳ ಎಲ್ಲ ಇರುತ್ತೆ, ಅದಕ್ಕೆ ಕಟ್ ಮಾಡಿ ನೋಡಿದ್ದೀನಿ. ಮೆಣಸೆಲ್ಲ ಬಾಡಿಸಿ ಇಟ್ಕೊಂಡಿದ್ದೀನಲ್ಲ, ಮೆಣಸನ್ನು ಬಾಡಿಸಿನೇ ಚಟ್ನಿ ಮಾಡಬೇಕು, ಯಾಕೆ ಅಂದರೆ ಅದು ಗ್ಯಾಸ್ಟ್ರಿಕ್ ಅಲ್ವಾ. ಹಾಗಾಗಿ ಈ ಥರ ಮಾಡೋದ್ರಿಂದ ಟೊಮೊಟೊನೂ ಸುಟ್ಟಿರ್ತೀವಿ, ಮೆಣಸು ಬಾಡಿಸಿರ್ತೀವಿ, ಗ್ಯಾಸ್ಟ್ರಿಕ್ ಆಗಲ್ಲ ಫ್ರೆಂಡ್ಸ್. ಇದು ತಿನ್ಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಈ ಚಟ್ನಿ. ನೋಡಿ ಹೇಗಿದೆ. ಏನಿಲ್ಲ ಇದಕ್ಕೆ ಉಪ್ಪು, ಖಾರ, ಹುಳಿ ಅಷ್ಟೇ ಹಾಕೋದು. ಕಾಯಿ ಕಾಯಿ ಮಾತ್ರ ನಾವು ಒಡೆದು ತಂದ ತಕ್ಷಣವೇ ಹಾಕಬೇಕು, ಅದೇ ಟೇಸ್ಟ್ ಕೊಡೋದು ಕಾಯಿ. ಹಾಗಾಗಿನೇ ಚಟ್ನಿ ಚೆನ್ನಾಗಿ ಬರೋದು. ಸ್ವಲ್ಪ ಒಣಗಿದ್ದು ಆ ಥರ ಎಲ್ಲ ಇದ್ದರೆ ಟೇ ಟೇಸ್ಟ್ ಇರೋದಿಲ್ಲ ಚಟ್ನಿ. ಇದು ಒಡೆದಿರೋ ಕಾಯಿ ಹಾಗೆ ನೀರು ನೀರು ಇರುತ್ತಲ್ಲ, ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಒಂದಿನ ಬಿಟ್ಟು ಚಟ್ನಿ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ಈಗ ನಮ್ಮದು ಕಡುಬು ಬೆಂತು ಫ್ರೆಂಡ್ಸ್, ಈಗ ಬೆಂದು ರೆಡಿಯಾಗಿದೆ. ನನ್ನ ಚಟ್ನಿನೂ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಟೊಮೊಟೊ ಹಾಕಿರೋದ್ರಿಂದ ಕಲರ್ ಈ ಥರ ಬರುತ್ತೆ ನೋಡಿ, ಈ ಥರ ಇರುತ್ತೆ. ಇದನ್ನು ಕಲ್ಲಲ್ಲಿ ರುಬ್ಬಿದ್ರಂತೂ ತುಂಬ ಟೇಸ್ಟು. ನಾನು ಮಿಕ್ಸಿಯಲ್ಲೇ ಮಾಡಿದೆ, ಬೇಗ ಆಗಬೇಕಿತ್ತು. ನೋಡಿ ಕಡುಬೆಲ್ಲ ಬೆಂದಿದೆ. ಇದು ಹಿಂಗೆ ಒಡೆದ್ಬಿಟ್ರೆ ಈಗ ಗೊತ್ತಾಗ್ಬಿಡುತ್ತೆ ಕಡುಬು ಬೆಂದಿದೆ ಅಂತ. ಮತ್ತು ಕೈಗೆ ಅಂಟೋದಿಲ್ಲ ಮುಟ್ಟಿದ್ರೆ. ಕಡುಬು ರೆಡಿ ಆಯಿತು. ಏನು ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಕಡುಬು ರೆಡಿ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ಚಟ್ನಿನೂ ರೆಡಿ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಈಗ ಚಟ್ನಿ ಕಡುಬು ರೆಡಿಯಾಗಿದೆ. ಹೇಗೆ ಅನ್ನಿಸ್ತು ನಿಮಗೆ ಈ ವಿಡಿಯೋ ನೋಡಿ ಕಮೆಂಟ್ಸ್ ಮಾಡಿ. ವಿಡಿಯೋ ನೋಡಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಬಿಸಿ ಬಿಸಿಯಾದ ಕಡುಬು ಚಟ್ನಿ ಜೊತೇಲಿ ತಿಂತಾ ಇದ್ದರೆ, ಮಳೆ ಜೋರಾಗಿ ಬರ್ತಾ ಇದೆ ಮಲೆನಾಡಲ್ಲಿ. ಇದೆಲ್ಲ ಮಲೆನಾಡು ಸ್ಪೆಷಲ್ ಫ್ರೆಂಡ್ಸ್. ಇದು ಮಲೆನಾಡಲ್ಲಿ ಡೈಲಿ ಮಾಡ್ತಾರೆ ಇದನ್ನು, ನಾವು ಅಪರೂಪ ಮಾಡ್ತೀವಿ. ಮತ್ತು ಇದು ಅಕ್ಕಿ ಚೆನ್ನಾಗಿರಬೇಕು, ಅಂದರೆ ಹೊಸ ಅಕ್ಕಿ ಇರಬೇಕು. ಸ್ವಲ್ಪ ಹಳೇದಾದರೆ ಹುಳಿ ಬಂದರೆ ತಿನ್ನೋಕ್ಕಾಗಲ್ಲ ಕಡುಬು. ಇದು ನಾವು ಹೊಸ ಅಕ್ಕಿ ಮಾಡ್ಕೊಂಬಂದಿದ್ವಿ ನಿನ್ನೆ, ಹಾಗಾಗಿ ಕಡುಬು ಮಾಡಿದ್ದೀವಿ. ಎಲ್ಲರಿಗೂ ಧನ್ಯವಾದ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.